ಕರ್ವೆ ನಿನ್ನೆ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತೀವಿ ಸರ್. ಕನ್ನಡ ನಾವು
ಪ್ರತಿಭಟನೆ ಮಾಡೋದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಯಾರೇ ಅನ್ಯಾಯದ ವಿರುದ್ಧ ಅಥವಾ ನ್ಯಾಯಕ್ಕಾಗಿ ಧ್ವನಿ ಎತ್ತಕ್ಕಂಥವ್ರಿಗೆ ನಾವು ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ಕಾನೂನು ಯಾರ ಕೈಗೆ ತಗೊಳ್ತಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಸರ್, ಈಗ ಮೀಟಿಂಗ್ ಕೂಡ ಇಟ್ಕೊಂಡಿದ್ರು. ಇವತ್ತೇನು ಉನ್ನತ ಮಟ್ಟದ ಸಭೆ ಮಾಡ್ತೀರಾ ಅಂತ ಬಿಬಿಎಂಪಿ ಅಧಿಕಾರಿಗಳ ಜೊತೆ
ಆ ಯಾರು ಯಾರು ನಿಮ್ಗೆ ಹೇಳಿದ್ರು?
ಕನ್ನಡ ನಾಮಫಲಕ ವಿಚಾರವಾಗಿ ಕಡ್ಡಾಯ ಮಾಡೋ
ರೆಗ್ಯುಲರ್ ಆಗಿ ಮಾಡ್ತೀವಿ. ನಾಳೆ ಇವತ್ತು BBMP ಅಧಿಕಾರಿಗಳು ಮತ್ತು ಪೊಲೀಸ್ನವರು, ಪೊಲೀಸ್ ಮಂತ್ರಿಗಳು ಅವನ್ನೆಲ್ಲ ಕರೆದಿದ್ದೀನಿ.
ಈಗಾಗಲೇ ಇದ್ರು ನಿಯಮ ಇದ್ರೂ ಕೂಡ ಪಾಲನೆ ಆಗ್ತಾ ಇಲ್ಲ ಅಂತ ಆರೋಪ ಸರ್ ಅವ್ರು.
ನಿಯಮ ಇಲ್ಲ, ನಿಯಮ ಮಾಡಬೇಕು ಅಂತ ಇದು. ಯಾಕಂದರೆ ಆ ರಿಟರ್ನ್ ಆದೇಶ ಹೊರಡಿಲ್ಲ ಮಾಡಿಲ್ಲ. ಬಟ್ ಕನ್ನಡ ದಲ್ಲಿ ಬೋರ್ಡ್ಗಳು ಹಾಕೋದು ಅದು ಹಾಕ್ಲೇಬೇಕು. ಇದು ಕನ್ನಡ ನಾಡು, ಗೊತ್ತಾಯ್ತಾ? ಕನ್ನಡ ನಾಡಿನಲ್ಲಿ ಕನ್ನಡದಲ್ಲಿ ಇರಬೇಕು ಬೋರ್ಡ್ಗಳು. ಬೇರೆ ಭಾಷೆ ವಿರೋಧ ಇಲ್ಲ ನಮ್ಮದು. ಮೊದಲು ಕನ್ನಡ ಇರಬೇಕು.